ಹಲೋ, ನಮಸ್ತೆ ಎಲ್ರಿಗೂ. ಇವತ್ತು ರಾತ್ರಿ ನಾನು ಹುರಿದು ಹುಳ್ಳಿಕಾಳು ಹುಳಿ ರಾಗಿ ಮುದ್ದೆ, ಹಾಗೆ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಕೋಳಿ ಮೊಟ್ಟೆ. ಇದು ತುಂಬ ಆರೋಗ್ಯವಾಗಿರುತ್ತೆ, ಅದರಲ್ಲೂ ನೆಗಡಿ ಕೆಮ್ಮಿಗೆ ತುಂಬ ಒಳ್ಳೆಯದು. ಸೊ ಹೇಗೆ ಮಾಡೋದು ನೋಡೋದ ಬನ್ನಿ. ಹುರುಳಿಕಾಳನ್ನ ಚೆನ್ನಾಗಿ ಕೆಂಪಾಗಿ ಹುರ್ಕೊಂಡು ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಸೊ ನಂತರ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ, ಒಂದು ಗೆಡ್ಡೆ ಈರುಳ್ಳಿ, ಸ್ವಲ್ಪ ಹಸಿ ಕರಿಬೇವು ಹಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸೊ ಇದು ಒಗ್ಗರಣೆ ಆದಮೇಲೆ ಇದಕ್ಕೆ ಟೊಮೊಟೊ ಹಾಕೋತೀನಿ. ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಕೆಲವರು ಹುಣಸೆ ಹುಳಿನ ಯೂಸ್ ಮಾಡ್ತಾರೆ, ನಾನಿಲ್ಲಿ ಹುಣಸೆ ಹುಳಿ ಜಾಸ್ತಿ ಯೂಸ್ ಮಾಡ್ತಿಲ್ಲ, ಆದ್ದರಿಂದ ಟೊಮೊಟೊನೇ ಜಾಸ್ತಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಪ್ಲೇಟ್ ಮುಚ್ಚಿ ಚೆನ್ನಾಗಿ ಬೇಯೋಕ್ಕೆ ಬಿಡಬೇಕು. ಅದು ಅವಾಗ ಸ್ಮ್ಯಾಶ್ ಆಗಿರುತ್ತೆ. ಆಮೇಲೆ ಅದಕ್ಕೆ ಸಾಂಬಾರು ಪೌಡರು, ಖಾರ ಬೇಕು ಅದಕ್ಕೋಸ್ಕರ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಚಿಟಿಕೆ ಅರಿಶಿನ ಆ್ಯಸ್ ಯೂಸ್ವಲ್ ಅಡುಗೆಗೆ ಹಾಕ್ತೀನಿ, ಹಂಗಾಗಿ ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಸೊ ಇದು ಮೂರೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅದು ಸ್ವಲ್ಪ ಎಣ್ಣೆ ಕನಿಯುತ್ತೆ. ಹಂಗಾದಮೇಲೆ ಅಳತೆಗೆ ನೀರು ಹಾಕ್ಕೊಂಡು ರುಚಿಗೆ ಉಪ್ಪಾಕಿ ಚೆನ್ನಾಗಿ ಇದು ಕುದಿ ಬರೋವರೆಗೂ ಕುದಿಸ್ಕೊತೀನಿ. ಇದನ್ನ ಕುದಿಬೇಕಾದ್ರೆ ಎಷ್ಟು ಒಳ್ಳೆ ಸ್ಮೆಲ್ ಬರುತ್ತೆ ಅಂದರೆ ತುಂಬ ಒಳ್ಳೆಯದು ಮಕ್ಕಳಿಗಾಗಲಿ ಮನೆಯವ್ರಿಗೆ ಎಲ್ರಿಗೂ. ವಾರಕ್ಕೊಮ್ಮೆ ಮಾಡಿ. ಆಮೇಲೆ ಕುದಿಯುವಾಗ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿಕೊಂಡು ಹಾಕೋತಾ ಇದ್ದೀನಿ. ಕುದಿಯುವಾಗ ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ಅದನ್ನು ಒಂದು ಐದು ನಿಮಿಷ ಕುದ್ಮೇಲೆ ಹುರಿದಿರೋ ಹುರುಳಿಕಾಳನ್ನ ಅದಕ್ಕೆ ಸೇರಿಸ್ಬೇಕು. ಸೊ ಅದಕ್ಕೆ ಸೇರಿಸಿ ಅಗೇನ್ ಅದನ್ನು ಸೌಟಲ್ಲಿ ಕೈಯಾಡ್ತಾ ಇದ್ದೀನಿ. ಸೊ ಅದೊಂದು ಐದು ನಿಮಿಷ ಕುದಿದ್ರೆ ಜಾಸ್ತಿ ಸಾಕು, ಜಾಸ್ತಿ ಏನು ಬೇಯಿಸೋದು ಬೇಡ. ಸೊ ಇಲ್ಲಿಗೆ ಪ್ಲೇಟ್ ಮುಚ್ತಾ ಇದ್ದೀನಿ. ಸೊ ಹುರುಳಿಕಾಳು ಹುಳಿ ರೆಡಿ. ಸೊ ಆವಾಗಲೇ ಆ್ಯಸ್ ಯೂಶುವಲ್ ತೋರಿಸ್ದಂಗೆ ರಾಗಿ ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you so much.